ಇನ್ನು ಆನ್ಲೈನ್ ಗೇಮ್ನ ಸಹವಾಸ ಯುವಕರಿಗೆ ಅಕ್ಷರಶಃ ಹುಚ್ಚು ಹಿಡಿಸ್ತಾ ಇದೆ. ಬಿಡಿಸಲಾಗದ ಚಟವಾಗಿ ಪರಿವರ್ತನೆ ಆಗ್ತಾ ಇದೆ ಆನ್ಲೈನ್ ಗೇಮ್ನ ಗೀಳು. ಸಾಲ ಮಾಡಿ ಹಣ ತಂದು ಆನ್ಲೈನ್ ಗೇಮ್ನಲ್ಲಿ ಆಟವಾಡ್ತಾ ಇದ್ದಾರೆ ಯುವಕರು. ಆನ್ಲೈನ್ ಚಟದಿಂದಾಗಿ ಬೀದಿಗೆ ಬೀಳ್ತಾ ಇದೆ ಇದು ಯುವಕರ ಬದುಕು. 25ರಿಂದ 50 ಸಾವಿರದ ಆಸೆಗೆ ಇರೋದೆಲ್ಲವನ್ನ ಕೂಡ ಕಳೆದುಕೊಳ್ತಾ ಇದ್ದಾರೆ. ಇದು ಒಂದರ್ಥದಲ್ಲಿ ಮಾನಸಿಕ ಗೀಳಾಗಿ ಕಾಡ್ತಾ ಇದೆ ಆನ್ಲೈನ್ ಗೇಮ್ಸ್ನ ಗೀಳು ಅನ್ನೋದು ಸದ್ಯಕ್ಕೆ ಬಹಿರಂಗವಾಗ್ತಿರುವ ಮಾಹಿತಿ. ಡೀಟೇಲ್ಸ್ನೊಂದಿಗೆ ನಮ್ಮ
ಎಲ್ಲರಿಗೂ ಜೈ ಭೀಮ್, ನಮಸ್ಕಾರ ಕರ್ನಾಟಕದ ಜನತೆಗೆ. ನಾನು ನಿಮ್ಮ ಮನೆ ಮಗ ಸರ್ವಧರ್ಮ ಸಮಾಜ ಸೇವಕನಾಗಿರುವ Hanumantha kote. ಇವತ್ತು ಈ ವಿಡಿಯೋ ಮಾಡುವ ಮುಖ್ಯ ಕಾರಣ ಏನಂದ್ರೆ, ಈಗಾಗಲೇ ನೋಡ್ತಾ ಇರ್ಬೋದು ಸ್ನೇಹಿತರೆ, ಫೇಸ್ಬುಕ್ ಪೇಜಲ್ಲಿ ಆಗಿರಲು ಮತ್ತು ಇನ್ಸ್ಟಾಗ್ರಾಮಲ್ಲಿ ಆಗಿರಲು ಮತ್ತು ಯೂಟ್ಯೂಬಲ್ಲಿ ಆಗಿರಲು ಸ್ನೇಹಿತರೆ, ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ 1 ಮಿಲಿಯನ್ನು ಮತ್ತು 2 ಮಿಲಿಯನ್ನು ವ್ಯೂಸ್ ಬಂದಾಗ, ಅಂದರೆ ಫಾಲೋವರ್ಸ್ ಆದಾಗ ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ ಪ್ರಮೋಟ್ ಮಾಡ್ತಾ ಇದ್ದಾರೆ. ಏನೋ ಒಂದು ಜಂಗ್ಲಿ ರಮ್ಮಿ ಆಡಿ ಅದರೊಳಗೆ ನೀವು ಲಕ್ಷ ಲಕ್ಷ ನೋಡ್ಬೋದು, ನೀವು ಹಾಗೆ ಹೀಗೆ ಅಂತೇಳಿ ಜನರಿಗೆ ಏನೋ ದಾನ ಧರ್ಮ ಮಾಡುತ್ತಾ ಕೆಲವರಿಗೆ ಪ್ರೇರೇಪಣೆ ಮಾಡ್ತಾ ಇದ್ದಾರೆ. ಏನಂತ, ನೀವು ಜಂಗ್ಲಿ ರಮ್ಮಿ ಆಡ್ರಿ, ಆನ್ಲೈನ್ ಗೇಮನ್ನು ಆಡ್ರಿ, ನೀವು ದುಡಿಬೇಡ್ರಿ, ಆನ್ಲೈನ್ ಗೇಮ್ ಆಡಿದ್ರೆ ನೀವು ಲಕ್ಷ ಲಕ್ಷ ದುಡ್ಡು ನೋಡ್ಬೋದು ಅಂತೇಳಿ ಕೆಲವ್ರನ್ನ ಯಾಮಾರಿಸ್ತಾ ಇವತ್ತು ಈ ಒಂದು ಆನ್ಲೈನ್ ಗೇಮಲ್ಲಿ ಭಾಳಷ್ಟು ಜನರಿಗೆ ಪ್ರೇರೇಪಣೆ ಮಾಡುತ್ತಾ ಜನರಿಗೆ ದಿಕ್ಕು ತಪ್ಪಿಸ್ತಾ ಇವತ್ತು ಸೋಷಿಯಲ್ ಮೀಡಿಯಲ್ಲಿ ಕೆಲವು ಅವಿವೇಕಿಗಳು ಮಾಡ್ತಕ್ಕಂಥ ಕೆಲಸದಿಂದ ಎಷ್ಟು ನಿರುದ್ಯೋಗಿರತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಆನ್ಲೈನ್ ಗೇಮ್ ಆಡುತ್ತಾ ತಮ್ಮ ಜೀವನವನ್ನೇ ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು, ಈ ಆನ್ಲೈನ್ ಗೇಮ್ ಆಡಿ ಎಷ್ಟೋ ಜನರು ಕುಟುಂಬದಲ್ಲಿ ಅವರೇ ಆಧಾರ ಸ್ತಂಭ ಆಗಿರ್ತಕ್ಕಂಥ ವ್ಯಕ್ತಿಗಳು ಇವತ್ತು ಇಲ್ಲದೆ ರೀತಿಯಲ್ಲಿ ಆಗಿದ್ದಾರೆ ಸ್ನೇಹಿತರೆ. ಕೆಲವರು ಬಹಳಷ್ಟು ಜನ ಸೋಷಿಯಲ್ ಮೀಡಿಯಲ್ಲಿ ಅದ್ರ ಬಗ್ಗೆ ಗಂಭೀರವಾಗಿ ಇದನ್ನ ಮಾಡಬೇಡಿ ಅಂತ ಜನರು ಮನವರಿಕೆ ಮಾಡ್ತಾ ಇದ್ದಾರೆ, ಜನರು ಜಾಗೃತಿ ಮೂಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಇವತ್ತು ಕೆಲವರು 1 ಮಿಲಿಯನ್ 2 ಮಿಲಿಯನ್ ಯೂಸ್ ಆದ್ರೆ ಏನ್ ಮಾಡ್ತಾರೆ ಅಂದ್ರೆ ಸ್ನೇಹಿತರೆ, ಆ 1 ಮಿಲಿಯನ್ 2 ಮಿಲಿಯನ್ ಆಗೋದಕ್ಕೋಸ್ಕರ ಸುಮ್ಮನೆ ಕೈಲೇ ದುಡ್ಡು ಖರ್ಚು ಮಾಡೋದು, ಕೆಲವು ಬಡ ವ್ಯಕ್ತಿಗಳನ್ನ ತೋರಿಸಿ ಅವ್ರಿಗೇನೋ ದಾನ ಧರ್ಮ ಮಾಡ್ತಾ ಇದ್ದೀನಿ ನಾನು, ಏನೋ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತೀನಿ ಅಂತೇಳಿ ಅವ್ರಿಗೆ ಆ ರೀತಿ ಮಾಡುತ್ತಾ ಫಾಲೋವರ್ಸ್ ಹೆಚ್ಚಿಗೆ ಮಾಡಿಕೊಂಡು ಅವ್ರಿಗೇನು ಮಾಡ್ತಾ ಇದ್ದಾರೆ ಸ್ನೇಹಿತರೆ, ಕೆಲವ್ರಿಗೆ ಪ್ರಮೋಟ್ ಮಾಡೋದಕ್ಕೆ ಲಕ್ಷ ಲಕ್ಷ ದುಡ್ಡು ತಗೊಂಡು ಏನ್ ಮಾಡ್ತಾ ಇದ್ದಾರೆ ಅಂತ ಸ್ನೇಹಿತರೆ, ಅವ್ರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ನೀವು ಆನ್ಲೈನ್ ಗೇಮನ್ನು ಆಡಿ, ನೀವು ಆನ್ಲೈನ್ ಗೇಮ್ ಆಡಿದ್ರೆ ನೀವು ಕುಂತಲ್ಲೇ ನೀವು ಲಕ್ಷ ಲಕ್ಷ ದುಡಿಬೋದು, ನೀವು ಕೆಲಸ ಮಾಡೋದು ಅವಶ್ಯಕತೆ ಇಲ್ಲ ಅಂತೇಳಿ ಅವ್ರು ಎಲ್ಲೋ ಸಾಲ ಸಮದ ಮಾಡಿ ಬಂದು ಈ ಒಂದು ಆನ್ಲೈನ್ ಗೇಮಲ್ಲಿ ದುಡ್ಡನ್ನು ಹಾಕಿ ಇವತ್ತು ಅವ್ರ ಕುಟುಂಬದಲ್ಲಿ ಆಧಾರ ಸ್ತಂಭ ಆಗಿರ್ತಕ್ಕಂಥ ಅವರೇ ಇವತ್ತು ಅವ್ರ ಕುಟುಂಬದಲ್ಲಿ ಇರ್ಲಾರ್ದಂಥ ಪರಿಸ್ಥಿತಿ ನೋಡ್ತಾ ಇದ್ದೀವಿ ಸ್ನೇಹಿತರೆ. ದಯವಿಟ್ಟು ಏನು ಇವತ್ತು ಪ್ರಮೋಟ್ ಮಾಡ್ತಕ್ಕಂಥ ಆನ್ಲೈನಲ್ಲಿ ಏನು ಗೇಮ್ಗಳನ್ನು ಆಡಿ, ಆನ್ಲೈನಲ್ಲಿ ನೀವು ಜಂಗ್ಲಿ ರಮ್ಮಿ ಆಡಿ ಮತ್ತೊಂದು ಮಗದೊಂದು ಅಂತ ಆಡಿ ಅಂತ ಹೇಳ್ತಿರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ವಾ? ನಿಮಗೆ ನಾಚಿಕೆ ಮಾನ ಮರ್ಯಾದಿಲ್ವಾ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಅಲ್ರಿ, ಇವತ್ತು ನೋಡ್ತಾ ಇರ್ಬೋದು, ಎಲ್ಲಾದರೂ ಇಸ್ಪಾಟ್ ಆಡ್ತಾ ಇದ್ರೆ ಪೊಲೀಸರು ಬಂದು ಇಮಿಡಿಯೇಟ್ಲಿ ಬಂದು ಸೀಜ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸ್ತಾರೆ. ಯಾರಾದರೂ ಮಟ್ಕ ಬರ್ತಿದ್ರು ಸಹ ಹಾಗೆ, ಯಾವನ್ ಬರ್ತಾನೆ ಅವ್ನು ಹಿಡಿದ್ಕೊಂಬಂದು ಒದ್ದು ಒಳಗಾಕಿ ಅವನು ಮಟ್ಕ ಬರಲಾರ್ದಂಥ ರೀತಿಯಲ್ಲಿ ನೋಡ್ಕೊಳ್ತಾರೆ. ಇವತ್ತು ನೀವು ರಾಜಾರೋಷವಾಗಿ ಬಹಿರಂಗವಾಗಿ ನೀವು ಈ ರೀತಿ ಪ್ರಮೋಟ್ ಮಾಡಿ ಜನರ ದಾರಿ ತಪ್ಪಿಸೋದು ತಪ್ಪಲ್ವಾ? ದಯವಿಟ್ಟು ಏನಿವತ್ತು ಸೋಷಿಯಲ್ ಮೀಡಿಯಲ್ಲಿ ಏನು ಸೋಷಿಯಲ್ ಮೀಡಿಯಾ ಆಪ್ರೇಟ್ ಮಾಡ್ತಕ್ಕಂಥ ಏನು ಕೆಲ ಆಪ್ರೇಟರ್ ಇದ್ರೆ ದಯವಿಟ್ಟು ಇಂಥವು ಏನು ಆನ್ಲೈನ್ ಗೇಮನ್ನು ಆಡಿ ಅಂತ ಪ್ರಚೋದನೆ ಮಾಡ್ತಕ್ಕಂಥ ಹುಡ್ರನ್ನ ಸೀಜ್ ಮಾಡಬೇಕು. ಅವರು ಯಾವುದೇ ಕಾರಣಕ್ಕೂ ಅವ್ರು ವಿಡಿಯೋ ಬರಲಾರ್ದಂಗೆ ರೀತಿಯಲ್ಲಿ ನೀವು ವೈರಲ್ ಮಾಡಬಾರ್ದು. ನೀವು ವೈರಲ್ ಮಾಡಿಬಿಡ್ತೀರಾ, 1 ಮಿಲಿಯನ್ 2 ಮಿಲಿಯನ್ ಅವ್ನಿಗೆ ಏನಾದರೂ ಕಷ್ಟಪಟ್ಟು ಯಾವುದೋ ಒಂದು ಅಲ್ಲಿ ಇಲ್ಲಿ ಸಾಲ ಸಮದ ಮಾಡಿ ಒಂದು 10-15 ಸಾವಿರ ಖರ್ಚು ಮಾಡಿಬಿಡ್ತಾನೆ. ಲಕ್ಷ ಲಕ್ಷ ದುಡಿದು ಎಷ್ಟೋ ಜನರನ್ನ ಬಾಯಲ್ಲಿ ತಳ್ಳುವಂಥ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಸ್ನೇಹಿತರೆ, ದಯವಿಟ್ಟು ನಾನೆಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಈ ಆನ್ಲೈನ್ ಗೇಮ್ಗಳನ್ನು ಆಡಿ ನೀವು ದುಡ್ಡು ಕಳ್ಕೊಂಡು ನೀವು ಆಧಾರ ಸ್ತಂಭ ಆಗಿರ್ತಕ್ಕಂಥ ತಂದೆ ತಾಯಿಗಳಿಗೆ ನೀವು ಒಳ್ಳೆ ಕೀರ್ತಿ ತರ ಮಕ್ಕಳಾಗ ಆಗಬೇಕಾಗಿತ್ತು. ಇವತ್ತು ದಾರಿ ತಪ್ತಾ ಇದ್ದೀರಾ. ದಯವಿಟ್ಟು ಆನ್ಲೈನ್ ಗೇಮ್ಗಳು ಆಡಬೇಡ್ರಿ. ಆನ್ಲೈನ್ ಗೇಮಿಂದ ನಿಮ್ಮ ಕುಟುಂಬದಲ್ಲಿ ನೀವೇ ಆಧಾರ ಸ್ತಂಭ ಆಗಿರ್ತಕ್ಕಂಥವ್ರು ನೀವೇ ಹೋಗ್ಬೇಕಾಗ್ತದೆ. ಸಾಲ ಸಮದ ಮಾಡಿ ಎಷ್ಟೋ ಜನರು ಮರಣ ಹೊಂದೋದು ನೋಡ್ತಾ ಇದ್ದೀವಿ. ಇವತ್ತು ರೈತರಿಗೆ ಮಳೆ ಇಲ್ಲ, ರೈತರಿಗೆ ಬೆಳೆ ಇಲ್ಲ ಅಂತೇಳಿ ರೈತರು ಎಷ್ಟೋ ಜನರು ಅಂಗಲಾಚಿ ಮಳೆಯನ್ನು ಕೇಳ್ತಾ ಇದ್ದಾರೆ. ನೀವೆಲ್ಲ ಲಕ್ಷ ಲಕ್ಷ ರೂಪಾಯಿ ಎಲ್ಲೋ ಸಾಲ ಸಮದ ಮಾಡಿ ಈ ಆನ್ಲೈನ್ ಗೇಮ್ ಮಾಡಿ ನೀವು ನಿಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭ ಆಗಿರ್ತಕ್ಕಂಥ ನೀವೇ ದಾರಿ ತಪ್ಪಕ್ಕೆ ಹೋಗ್ಬೇಡ್ರಿ. ಇವತ್ತೇನು ಆನ್ಲೈನ್ನಲ್ಲಿ ಕೆಲವರು ಏನು ಅವಿವೇಕಗಳು ಮಾಡ್ತಕ್ಕಂಥ ಏನು ನೀವು ಜಂಗ್ಲಿ ರಮ್ಮಿ ಆಡಿ, ನೀವು ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಪ್ರಚೋದನೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಮಾತು ನೀವು ಕೇಳಬೇಡಿ ಸ್ನೇಹಿತರೆ. ದಯವಿಟ್ಟು ನೀವು ಕಷ್ಟಪಟ್ಟು ದುಡಿರಿ, ದುಡಿದು ಕೇಸಿ ನಿಮ್ಮ ಕಷ್ಟದಲ್ಲಿ ಇರ್ತಕ್ಕಂಥ ಸಾಲ ಸಮದಗಳು ಮುಟ್ಟಿಸಿ ಕುಟುಂಬದಲ್ಲಿ ಆಧಾರ ಸ್ತಂಭ ಆಗಿದ್ದ ನೀವೇ ತಂದೆ ತಾಯಿನ ನೋಡಿ, ಹೆಂಡತಿನ ನೋಡಿ, ಮಕ್ಕಳನ್ನ ನೋಡ್ರಿ, ಒಳ್ಳೆ ನಿಮ್ಮ ಭವಿಷ್ಯತ್ತಲ್ಲಿ ನೀವು ಕಷ್ಟಪಟ್ಟು ಮುಂದೆ ಬನ್ನಿ ಸ್ನೇಹಿತರೆ. ಇವತ್ತೇನು ಮಾಡ್ತಾರೆ ಅಂದರೆ ದುಡ್ಡುಗೋಸ್ಕರ ಎಲ್ಲ ವೇಸ್ಟ್ಗಳು ಹುಟ್ಟಿದ್ದಾರೆ ಸ್ನೇಹಿತರೆ. ತಮಗೆ ದುಡ್ಡು ಸಿಗ್ತದಂದ್ರೆ ಇನ್ನೊಬ್ಬನ ಏನು ಮಾಡೋಕ್ಕೋ ಏಸಲ್ಲ ಸ್ನೇಹಿತರೆ. ಇವತ್ತು ಸೋಷಿಯಲ್ ಮೀಡಿಯಲ್ಲಿ ತಮ್ಮ ದುಡ್ಡಿಗಾಗಿ, ತಮ್ಮ ಒಂದು ಆರ್ಥಿಕದಲ್ಲಿ ಪ್ರಬಲವಾಗಬೇಕನ್ನೋ ಒಂದು ಕಾರಣಕ್ಕಾಗಿ ಇವತ್ತು ಏನೇನೋ ಉಲ್ಲ ಸಲ್ಲದ ಹೇಳಿಕೆಗಳು ಕೊಟ್ಟು, ಇಲ್ಲ ಸಲ್ಲದ ಏನು ಎಷ್ಟೋ ಏನೇನೋ ಸುಳ್ಳು ಸುಳ್ಳು ಕೆಲವು ವ್ಯಕ್ತಿಗಳನ್ನ ಬಿತ್ತನೆ ಮಾಡಿ ಇವತ್ತು ಅವರು ವ್ಯೂವರ್ಸ್ಗಳನ್ನು ಸಂಪಾದಿಸಿಕೊಂಡು ನೀವು ಅಂಥವ್ರ ಮಾತು ಕೇಳಿ ದಾರಿ ತಪ್ಪಬೇಡ್ರಿ ಸ್ನೇಹಿತರೆ. ದಯವಿಟ್ಟು ನಾನು ಸರ್ವಧರ್ಮ ಸಮಾಜ ಸೇವಕನಾದ Hanumantha kote ತಮ್ಗೆ ಗೈಡ್ ಮಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಗೇಮ್ ಆಡಕೂಡದು, ಆನ್ಲೈನ್ ಗೇಮ್ ಆಡಬೇಡಿ. ನಿಮ್ಮ ಆರೋಗ್ಯವಾಗಿರ್ಬೇಕಂತ ಆರೋಗ್ಯನ ಬಯಸುವಂತ ನಾನು. ದಯವಿಟ್ಟು ಏನು ಈ ರೀತಿ ಪ್ರಚೋದನೆ ಹೇಳಿಕೆ ಕೊಡ್ತಕ್ಕಂಥವ್ರು, ಏನು ದಾರಿ ತಪ್ಪುದೋಕಂತ ಆನ್ಲೈನ್ ಗೇಮನ್ನು ಆಡಿ ನೀವು ಲಕ್ಷ ಲಕ್ಷ ದುಡ್ಡು ಸಂಪಾದಿಸ್ಬೇಕಂತೇಳಿ ಏನು ದಾರಿ ತಪ್ಪಿಸ್ತಾ ಇದ್ದಾರೆ, ಅವ್ರ ಮಾತು ಕೇಳಬೇಡ್ರಿ ಅಂತ ಹೇಳ್ತಾ, ಸೋಷಿಯಲ್ ಮೀಡಿಯಲ್ಲಿ ಪ್ರತಿಯೊಬ್ಬರ ಎಲ್ಲರ ಕುಟುಂಬವನ್ನು ಶಾಂತಿಯುತ ರೀತಿಯಲ್ಲಿ ಪ್ರೀತಿ ವಾತ್ಸಲ್ಯದ ಬದುಕಬೇಕನ್ನೋದೇ ನನ್ನ ಆಸೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್.